Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪ ಅಂತ ಅಂದರೆ, ಬೆಂಗಳೂರಿನಲ್ಲಿರುವ ಬಿ ಬಿ ಎಂ ಪಿ ಎಲ್ಲಿ ಒಂದು ಸೊ ಬಿ ಬಿ ಎಂ ಪಿಯಲ್ಲಿ ಬಂದ್ಬಿಟ್ಟು ಸ್ವಲ್ಪ ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಆ ಖಾಲಿ ಹುದ್ದೆಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಸೊ ಹಾಗಿದ್ರೆ ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ವೇತನ ಶ್ರೇಣಿ ಎಷ್ಟು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬನ್ನಿ, B B M P recruitment ಎರಡು ಸಾವಿರದ ಇಪ್ಪತ್ನಾಲ್ಕು ವಿವಿಧ ಹುದ್ದೆಗಳ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಮೀನ್ಸ್ ಗೌರ್ಮೆಂಟ್ ಅವರು ಆಲ್ರೆಡಿ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಅರ್ಹ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಗೆ ಈ ಉದ್ಯೋಗ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಸೊ ಹಾಗಿದ್ರೆ ಅಭ್ಯರ್ಥಿಗಳು ನಿಗದಿಪಡಿಸಿರುವ ದಿನಾಂಕದೊಳಗೆ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಹಾಗೆ ಹುದ್ದೆಗಳಿಗೆ ಅನುಸಾರವಾಗಿ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ, ಅರ್ಜಿ ಶುಲ್ಕ ಸೇರಿದಂತೆ ಮುಂತಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅರ್ಜಿ ಸಲ್ಲಿಸೋ ಮುನ್ನ ಒಂದ್ಸಲ ಅಧಿಸೂಚನೆಯನ್ನ ನೀವು ಓದ್ಕೋಬೇಕಾಗತ್ತೆ. ಅಧಿಸೂಚನೆ ನಾನು ಒಂದು website ಕೊಟ್ಟಿರ್ತೀನಿ, ಆ website ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಧಿಸೂಚನೆ ಬರುತ್ತೆ, ಓದ್ಕೋಬೋದು. ಹಾಗಿದ್ರೆ B B M P recruitment ವಿವರ ಈ ತರ ಇದೆ ನೋಡಿ. ನೇಮಕಾತಿ ಸಂಸ್ಥೆ ಬಂದ್ಬಿಟ್ಟು ಬೆಂಗಳೂರು ನಗರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಮೀನ್ಸ್ ಬಿ ಬಿ ಎಂ ಪಿ. ಇದಕ್ಕೆ ವೇತನ ಶ್ರೇಣಿ ಎಷ್ಟಿರುತ್ತೆ? ಮಂತ್ಲಿ ಬಂದ್ಬಿಟ್ಟು ಅಮೌಂಟು ಟ್ವೆಂಟಿ ಒನ್ ತೌಸಂಡ್ ಇಂದ ಫಾರ್ಟಿ ಫೈವ್ ತೌಸಂಡ್, ಇಪ್ಪತ್ತೊಂದು ಸಾವಿರದಿಂದ ನಲವತ್ತೈದು ಸಾವಿರ ರೂಪಾಯಿವರೆಗೆ ವೇತನ ಶ್ರೇಣಿ ಇರುತ್ತೆ. ಹಾಗೆ ಹುದ್ದೆಗಳ ಸಂಖ್ಯೆ ಏನಪ್ಪಾ ಅಂತಂದ್ರೆ ನಾನೂರ ನಲವತ್ನಾಲ್ಕು ಹುದ್ದೆಗಳು ಖಾಲಿ ಇದ್ದಾವೆ. ಮೀನ್ಸ್ ಉದ್ಯೋಗ ಸ್ಥಳ ಮತ್ತೆ ಬೆಂಗಳೂರು. ಉದ್ಯೋಗ ಸ್ಥಳ ಯಾವ್ದಪ್ಪ ಅಂತಂದ್ರೆ ಬೆಂಗಳೂರು. ಹಾಗಿದ್ರೆ ಈ B B M P recruitment ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಮುಖ ದಿನಾಂಕಗಳು ಯಾವ್ದ್ಯಾವ್ದು, ಇಂಪಾರ್ಟೆಂಟ್ ಡೇಟ್ ಯಾವ್ದ್ಯಾವ್ದು ಅಂತ ಅಂದ್ರೆ, ಅಧಿಸೂಚನೆ ಹೊರಡಿಸಿದ ದಿನಾಂಕ ಬಂದ್ಬಿಟ್ಟು ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗಿದ್ರೆ, ನೇರ ಸಂದರ್ಶನ ದಿನಾಂಕ ಬಂದ್ಬಿಟ್ಟು ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಬಂದ್ಬಿಟ್ಟು ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಕೇವಲ ಮೂರು ದಿನ ನೇರ ಸಂದರ್ಶನ, means interview, walk in interview ಅಂತಾನೆ ಹೇಳ್ಬೋದು. ಇಂಟರ್ವ್ಯೂ ಮುಖಾಂತರ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಂತಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ನೇರ ಸಂದರ್ಶನದ ಸಮಯ ಯಾವ್ದಾಗಿರುತ್ತೆ ಅಂದ್ರೆ ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ನಾಲ್ಕೂವರೆವರೆಗೂ ನೇರ ಸಂದರ್ಶನದ ಸಮಯ ಆಗಿರುತ್ತೆ. ಹಾಗೆ ಶೈಕ್ಷಣಿಕ ಅರ್ಹತೆ ಏನಪ್ಪಾ ಅಂತ ಅಂದ್ರೆ, ಬಿ ಬಿ ಎಂ ಪಿ ಅಧಿಸೂಚನೆ ಪ್ರಕಾರ ಹುದ್ದೆಗಳಿಗೆ ಅನುಸಾರವಾಗಿ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯಗಳಿಂದ Tenth means S S L C, second P U C, G N M, A N M, M S C, B S C, diploma in nursing, B pharm or D pharma, B E B E ಹಾಗೆ B Tech B Tech, M Tech, M B A, M B B S, M D, anaesthesia ಇದರಲ್ಲಿ ಯಾವುದಾದ್ರೂ ಒಂದಾದ್ರೂ ಪೂರ್ಣಗೊಳಿಸಿರ್ಬೇಕು. ಹಾಗೆ ವಯೋಮಿತಿ ಬಂದ್ಬಿಟ್ಟು ಬೆಂಗಳೂರು ನಗರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಸೂಚನೆ ಪ್ರಕಾರ ಹುದ್ದೆಗಳಿಗೆ ಅನುಸಾರ ಅಭ್ಯರ್ಥಿಯು ಕನಿಷ್ಠ ಹದಿನೆಂಟು ವರ್ಷ ಹಾಗೆ ಗರಿಷ್ಠ ಇಪ್ಪತ್ತು ಐವ ಸಾರಿ ಐವತ್ತು ವರ್ಷ ಮೀರಿರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಮೀನ್ಸ್ ಹದಿನೆಂಟು ವರ್ಷದಿಂದ ಐವತ್ತು ವರ್ಷದ ಒಳಗಡೆ ಇರುವಂಥವ್ರು ನೀವು ನೇರ ಸಂದರ್ಶನವನ್ನ ಕೊಡ್ಬೋದು. ಹಾಗಿದ್ರೆ so B B M P recruitment ಹುದ್ದೆಗಳ ವಿವರ ಬಂದ್ಬಿಟ್ಟು ನಾನು ಹೇಳಿದ್ನಲ್ಲ, ಒಂದು website ಕೊಡ್ತೀನಿ ಅಂತ. ಆ website ನೀವು ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಆ website ಓಪನ್ ಆಗುತ್ತೆ. ಅವಾಗ ಅಧಿಸೂಚನೆಯನ್ನು ಓದ್ಕೋಬೋದು ಮತ್ತು ಇನ್ನೂ ಮುಂತಾದವಂಥ ಡೀಟೇಲ್ಸ್ಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ B B M P recruitment ಪ್ರಮುಖ ದಿನಾಂಕ ನಾನು ಹೇಳಾಯಿತು already, thirteen two two thousand twenty four to fifteen two two thousand twenty ಫೋರ್ವರೆಗೂ ನೇರ ಸಂದರ್ಶನ ನಡೆಯುತ್ತೆ. ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ನಾಲ್ಕೂವರೆವರೆಗೂ ವಾಕಿನ್ ಇಂಟರ್ವ್ಯೂಗೆ ನೀವು ಹೋಗ್ಬೋದು. ಹಾಗಿದ್ರೆ ಇಲ್ಲಿಗೆ ಹೋಗಬೇಕು ಅಂತಂದರೆ ಅಡ್ರೆಸ್ ಯಾವುದಪ್ಪ ಅಂತ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಗಾಜಿನ ಮನೆ, ಬಿ ಬಿ ಎಂ ಪಿ ಕೇಂದ್ರ ಕಚೇರಿ, ಎನ್ ಆರ್ ಚೌಕ, ಬೆಂಗಳೂರು. ಮೀನ್ಸ್ ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಇಂದ ಕಾರ್ಪೊರೇಷನ್ ಬಸ್ ಯಾವ್ದಾದ್ರು ಸರಿ ಕಾರ್ಪೊರೇಷನ್ಗೆ ನಿಲ್ಸುತ್ತೆ ಅಲ್ಲಿ ಬಸ್ಸು. ಮೆಜೆಸ್ಟಿಕ್ ಇಂದ ಹತ್ತು ಹತ್ತಿದ್ರೆ ಅಲ್ಲಿ ಕೇಳಿದ್ರೆ B B M P office ಹತ್ರ ನಿಲ್ಲಿಸಿ ಅಂದ್ರೆ ಅದ್ರ ಎದುರುಗಡೆನೆ ಆಫೀಸ್ ಎದುರುಗಡೆನೆ ಬಸ್ಗಳು ನಿಲ್ಲಿಸ್ತವೆ. ನೀವು ಆರಾಮ್ಸೆ ಹೋಗ್ಬೋದು, ಹಾಗೆ ಇಂಟರ್ವ್ಯೂನ ಅಟೆಂಡ್ ಮಾಡ್ಬೋದು, ನೀವು ಕೂಡ ಕೆಲಸವನ್ನ ತಗೋಬೋದು. ನಾನು ಹೇಳಿರುವಂತಹ ಎಜುಕೇಶನ್ಗಳಾಗಿದ್ರೆ ನೀವು ಈ ಕೆಲಸನ ತಗೋಬೋದು. ಮೂರೇ ದಿನ ಇರೋದು ನೇರ ಸಂದರ್ಶನ, ಹದಿಮೂರು, ಹದಿನಾಲ್ಕು ಹಾಗೆ ಹದಿನೈದು ಅಂತಾನೆ ಹೇಳ್ಬೋದು. ನೀವು ಕೂಡ ಈ ಇಂಟರ್ವ್ಯೂಗೆ ಹೋಗಿ ಪಾಸಾಗಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಈ ವಿಡಿಯೋ ಮೂಲಕ. ಹಾಗಿದ್ರೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ thanks for watching.